Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.
Modi 400 ಪಾರ್ ಕಡೆಗೆ ಓಗೊಟ್ರ ಮತದಾರರು. ಮೂರು ಸಮೀಕ್ಷೆಗಳಿಂದ ಎನ್ಡಿಎಗೆ 400 ಸೀಟ್ಗಳ ಅಂದಾಜು ಬಂದಿದೆ. ಟುಡೇಸ್ ಚಾಣಕ್ಯ ಹಾಗೇನೆ ಆಕ್ಸಿಸ್ ಮೈ ಇಂಡಿಯಾ ಸಮೀಕ್ಷೆಯಲ್ಲಿ, ಹಾಗೆ TV CNX ಸಮೀಕ್ಷೆಗಳಿಂದ ಈ ಬಾರಿ NDA ಮೈತ್ರಿಕೂಟಕ್ಕೆ 400ಕ್ಕೂ ಹೆಚ್ಚು, ಅಬ್ಕಿ ಬಾರ್ 400 ಪಾರ್ ಅನ್ನೋ ಸ್ಲೋಗನ್ ಏನಿತ್ತು ಅದಕ್ಕೆ ಈ ಸಮೀಕ್ಷೆಗಳು ಜೈ ಅಂದಿವೆ. ಹೌದು, ಅವರಿಗೆ 400 ಬರುತ್ತೆ ಅಂತ ಈ ಮೂರು ಸಮೀಕ್ಷೆಗಳು ಹೇಳಿರೋದು. ಒಂದು Today's Chanakya, Axis My India ಸಮೀಕ್ಷೆ, ಏನು TV CNX ಸಮೀಕ್ಷೆಗಳಿಂದ 400ಕ್ಕೂ ಹೆಚ್ಚು ಸೀಟ್ ಬರುತ್ತೆ ಅಂತ ಹೇಳಿದೆ. NDAಗೆ 385ರಿಂದ 415 ಸೀಟ್ ಅಂದಾಜಿಸಿದಂತ ಚಾಣಕ್ಯ ಸರ್ವೆ 361ರಿಂದ 401 ಸೀಟ್ ಸಿಗುತ್ತೆ ಅಂತ ಹೇಳಿ ಆಕ್ಸಿಸ್ ಮೈ ಇಂಡಿಯಾ ಹೇಳಿದೆ. ಹಾಗೇನೆ ಮತ್ತೊಂದು ಸರ್ವೆ TV CNX ಮಾಡಿರುವಂತಹ ಒಂದು ಸರ್ವೆ ಅದು. ಸೊ ಅದರಲ್ಲಿ 371ರಿಂದ 401 ಸೀಟ್ಸ್ ಬರುತ್ತೆ. ಇದು ಮೂರು ಸಮೀಕ್ಷೆಗಳು ಕೂಡ ಆಲ್ಮೋಸ್ಟ್ 400 ಕ್ರಾಸ್ ಆಗಿವೆ ಅವರ ಸಮೀಕ್ಷೆಗಳ ಪ್ರಕಾರ. ಹಾಗಾದ್ರೆ ಈ ಸಮೀಕ್ಷೆಗಳು ಏನೇನು ಹೇಳುತ್ತೆ, ಯಾವ್ಯಾವ ಈ ಸಮೀಕ್ಷೆ ಮಾಡಿದಂಥವ್ರು, ಅವರ ರಿಪೋರ್ಟ್ ಏನಿದೆ, ಒಂದು ಬನ್ನಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಎಕ್ಸಿಟ್ ಪೋಲ್ನ ಒಂದು ಪೋಲ್ ಆಫ್ ಪೋಲ್ಸ್ ಅನ್ನು ನೋಡೋದಾದ್ರೆ ಟುಡೇಸ್ ಚಾಣಕ್ಯ 385ರಿಂದ 415 NDA, ಹಾಗೇನೆ INDIA ಮೈತ್ರಿಕೂಟಕ್ಕೆ 96ರಿಂದ 118, ಇನ್ನು ಬೇರೆಯವರಿಗೆ ಇತರರಿಗೆ 27ರಿಂದ 45. ಇನ್ನು CNXನ ಒಂದು ಎಕ್ಸಿಟ್ ಪೋಲ್ ನೋಡೋದಾದ್ರೆ 371ರಿಂದ 401 NDAಗೆ, ಹಾಗೇನೆ INDIA ಮೈತ್ರಿಕೂಟಕ್ಕೆ 109ರಿಂದ 139 ಸಿಗುತ್ತೆ ಅಂತ, ಇನ್ನು ಇತರರಿಗೆ 28ರಿಂದ 38. ಆಕ್ಸಿಸ್ ಮೈ ಇಂಡಿಯಾ 361ರಿಂದ 401, ಹಾಗೆ ಇಂಡಿಯಾ ಮೈತ್ರಿಕೂಟಕ್ಕೆ 131ರಿಂದ 166, ಇತರರಿಗೆ 8ರಿಂದ 10 ಅಂತ. ಇನ್ನು ಜನ್ ಕಿ ಬಾತ್ 362ರಿಂದ 392, NDAಗೆ, INDIA ಮೈತ್ರಿಕೂಟಕ್ಕೆ 141ರಿಂದ 161, ಹಾಗೆ ಇತರರಿಗೆ 10ರಿಂದ 20 ಅಂತ. ಇನ್ನು ಸಿ ವೋಟರ್ ಸಮೀಕ್ಷೆಯ ಪ್ರಕಾರ 353ರಿಂದ 383 ಬರ್ಬೋದು BJP ಮತ್ತು ಮಿತ್ರ ಪಕ್ಷಗಳಿಗೆ, ಹಾಗೇನೆ ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳಿಗೆ 152ರಿಂದ 182 ಬರಬಹುದು ಅಂತ, ಹಾಗೇನೆ ಇತರರಿಗೆ 4ರಿಂದ 12 ಬರ್ಬೋದು ಅಂತ. ಸೊ ನೀವು ಓವರಾಲ್ ಗಮನಿಸ್ತಾ ಹೋದರೆ BJP ಮತ್ತು ಮಿತ್ರ ಪಕ್ಷಗಳಿಗೆ ಒಂದು ಆವರೇಜ್ ನಾವು ನೋಡಿದ್ರೆ 350ರಿಂದ 400ರ ಒಂದು ಸ್ಕೇಲ್ನಲ್ಲಿದೆ, 415 ಅಂತ. ಸೊ ಕಡಿಮೆ ಅಂದರೆ 353, ಹೆಚ್ಚು ಅಂತಂದರೆ 415 ಅಂತ ಓವರಾಲ್ ನಾವು ಗಮನಿಸಿದ್ರೆ. ಹಾಗೇನೆ ಡಿ ಡೈನಮಿಕ್ಸ್ನಲ್ಲಿ NDA ಮೈತ್ರಿಕೂಟಕ್ಕೆ 371, ಇಂಡಿಯಾ ಮೈತ್ರಿಕೂಟಕ್ಕೆ 125, ಇತರರಿಗೆ 47. ಪಿ ಮಾರ್ಕ್ ಅವರ ಒಂದು ಸಮೀಕ್ಷೆಯ ಪ್ರಕಾರ 359 ಸೀಟ್ಗಳನ್ನು ಬಿಜೆಪಿ ಮತ್ತು ಮಿತ್ರ ಪಕ್ಷಗಳು ಗೆಲ್ಲಬಹುದು ಅಂತ. ಹಾಗೇನೆ ಇಂಡಿಯಾ ಮೈತ್ರಿಕೂಟಕ್ಕೆ 154, ಇತರರಿಗೆ 30. TV9 pole star, so ಇದು ಬಹಳ ಮುಖ್ಯವಾಗಿ 346 ನಂಬರ್, 162 ಇಂಡಿಯಾ ಮೈತ್ರಿಕೂಟಕ್ಕೆ, 35 ಅನ್ನೋದು ಇತರರಿಗೆ. ಇನ್ನು ಟುಡೇಸ್ ಚಾಣಕ್ಯ ಆಗಲೇ ನಾವು ತಿಳಿಸಿದ ಹಾಗೆ 385ರಿಂದ 415. ಸೊ ಮೂರು ಸಮೀಕ್ಷೆಗಳ ಪ್ರಕಾರ ಅಲ್ಲಿ 400ಕ್ಕಿಂತ ಹೆಚ್ಚು ಬರುತ್ತೆ ಅನ್ನೋದಿದೆ. ಇನ್ನು TV9 pole star ಮಾಡಿರುವಂತಹ ಒಂದು ಸಮೀಕ್ಷೆಯ ಪ್ರಕಾರ 346, ಅಂದರೆ ಒಂದು ರೌಂಡ್ ಫಿಗರ್ ನಾವು 350 ಅದರ ಒಳಗೆ ಅಂತ ಅಂದ್ಕೊಳ್ಬೋದು. ಹಾಗೆಯೇ ಇಂಡಿಯಾ ಮೈತ್ರಿಕೂಟಕ್ಕೆ 162. ಆದರೆ ಇದನ್ನು ಸದ್ಯಕ್ಕೆ ಇಂಡಿಯಾ ಮೈತ್ರಿಕೂಟದವರು ಒಪ್ತಾ ಇಲ್ಲ. ಇಲ್ಲ, ಇದು ಸಮೀಕ್ಷೆಗಳ ಬಗ್ಗೆ ನಾವು ಜಾಸ್ತಿ ಮಾತಾಡೋಕೆ ಹೋಗಲ್ಲ. ನೆನ್ನೆ ಅಷ್ಟೇ ಖೇರ್ ಕೂಡ ಹೇಳಿದರು, ನಾವು ಯಾವುದೇ ಡಿಬೇಟ್ನಲ್ಲೂ ಕೂಡ ಭಾಗವಹಿಸ್ತಿಲ್ಲ ಎಕ್ಸಿಟ್ ಪೋಲ್ನಲ್ಲಿ ಅಂತ. 4ರ ನಂತರ ನಾವು ಮಾತಾಡ್ತೀವಿ, 290 ಪ್ಲಸ್ ಬಂದೇ ಬರುತ್ತೆ ಇಂಡಿಯಾ ಮೈತ್ರಿಕೂಟಕ್ಕೆ ಅಂತ ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳು ಹೇಳ್ತಾ ಇವೆ. ಇನ್ನು ನನಗೆ ಎಕ್ಸಿಟ್ ಪೋಲ್ ಮೇಲೆ ನಂಬಿಕೆ ಇಲ್ಲ, ಬೆಂಗಳೂರಿನಲ್ಲಿ DCM DK Shivakumar ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನನಗೆ ಎಕ್ಸಿಟ್ ಪೋಲ್ ಮೇಲೆ ನಂಬಿಕೆ ಇಲ್ಲ ಅಂತ DK Shivakumar statement ಅನ್ನು ಕೊಟ್ಟಿರೋದು. ಕರ್ನಾಟಕದಲ್ಲಿ ಡಬಲ್ ಡಿಜಿಟ್ ಬಂದೇ ಬರುತ್ತೆ ನಮಗೆ. ಈಗ ಎಕ್ಸಿಟ್ ಪೋಲ್ಗಳೆಲ್ಲ ಆಲ್ಮೋಸ್ಟ್ ಎಲ್ಲ ಸಿಂಗಲ್ ಡಿಜಿಟ್ ಇದೆ, ಆದರೆ ನಮಗೆ ಡಬಲ್ ಡಿಜಿಟ್ ಬಂದೇ ಬರುತ್ತೆ. ನನಗೆ ಯಾರೋ ಫೋನ್ ಮಾಡಿದರು, 2-3 ಅಂತೆಲ್ಲ ತೋರಿಸ್ತಿದ್ದಾರೆ ಅಂತ ಹೇಳಿದರು, ಅವರು ಸುಮ್ಮನೆ ಸ್ಯಾಂಪಲ್ಗಳನ್ನು ಮಾಡಿದ್ದಾರೆ ಅಂತ ಹೇಳಿದ್ದಾರೆ.
ನನಗೀಗ ಯಾರೋ ಫೋನ್ ಮಾಡಿದ್ರು, 2, 3, 4 ತೋರಿಸ್ತಾವ್ರೆ ಕರ್ನಾಟಕದಲ್ಲಿ. ಡಬಲ್ ಡಿಜಿಟ್ ಮೇಲೆ ಹೋಗ್ತದೆ, ಅದು ನೋಡಿ ನೀವು. ಇವತ್ತು ಹೇಳ್ತೀನಿ, Karnataka will cross double digit.
ನೀವು ವಿಧಾನಸಭೆಯಲ್ಲೂ ಕರೆಕ್ಟ್ ಒಂದು ಕಾನ್ಫಿಡೆನ್ಸ್ ಅಲ್ಲಿ ನಂಬರ್ ಹೇಳ್ತಾ ಇದ್ರಿ, ಲೋಕಸಭೆಯಲ್ಲಿ ಆ ಕಾನ್ಫಿಡೆನ್ಸ್ ಕಾಣ್ತಾ ಇಲ್ವಲ್ಲ ಸರ್?
ನಂಬರ್ ಹೇಳಿದ್ರು ಸರ್. ಹಾ, ನಂಬರ್ ಹೇಳಿ ಅಂತ.
ನೀವು ನಂಬರ್ ಕರೆಕ್ಟಾಗಿ ಹೇಳ್ತಾ
ಹೇಳ್ತಾ ಇದೀನಲ್ಲ ಡಬಲ್ ಡಿಜಿಟ್ ಅಂತ, ಭಾಳ ಇಂಟೀರಿಯರ್ ಹೋಗಲ್ಲ ಅವರು. ಇದು ಪಾರ್ಲಿಮೆಂಟಲ್ಲೂ ಅಷ್ಟೇ, ಇವರೇನು ಸುಮ್ಮನೆ ಏನೋ ಒಂದು ಸ್ಯಾಂಪಲ್ ಸೇಲ್ ಮಾಡಿದ್ದಾರೆ. I don't believe in it. India is ready to take over the mandate. ನನಗೀಗ ಯಾರೋ ಫೋನ್ ಮಾಡಿದ್ರು, 2, 3, 4 ತೋರಿಸ್ತಾವ್ರೆ ಕರ್ನಾಟಕದಲ್ಲಿ. ಡಬಲ್ ಡಿಜಿಟ್ ಮೇಲೆ ಹೋಗ್ತದೆ, ಅದು ನೋಡಿ ನೀವು. ಇವತ್ತು ಹೇಳ್ತೀನಿ, Karnataka will cross double digit.
ನೀವು ವಿಧಾನಸಭೆಯಲ್ಲೂ ಕರೆಕ್ಟ್ ಒಂದು ಕಾನ್ಫಿಡೆನ್ಸ್ ಅಲ್ಲಿ ನಂಬರ್ ಹೇಳ್ತಾ ಇದ್ರಿ, ಲೋಕಸಭೆಯಲ್ಲಿ ಆ ಕಾನ್ಫಿಡೆನ್ಸ್ ಕಾಣ್ತಾ ಇಲ್ವಲ್ಲ ಸರ್?
ನಂಬರ್ ಹೇಳಿದ್ರು ಸರ್. ಹಾ, ನಂಬರ್ ಹೇಳಿ ಅಂತ.
ನೀವು ನಂಬರ್ ಕರೆಕ್ಟಾಗಿ ಹೇಳ್ತಾ.
ಹೇಳ್ತಾ ಇದೀನಲ್ಲ ಡಬಲ್ ಡಿಜಿಟ್ ಅಂತ, ಭಾಳ ಇಂಟೀರಿಯರ್ ಹೋಗಲ್ಲ ಅವರು. ಇದು ಪಾರ್ಲಿಮೆಂಟಲ್ಲೂ ಅಷ್ಟೇ, ಇವರೇನು ಸುಮ್ಮನೆ ಏನೋ ಒಂದು ಸ್ಯಾಂಪಲ್ ಸೇಲ್ ಮಾಡಿದ್ದಾರೆ. I don't believe in it. India is ready to take over the mandate. ನನಗೀಗ ಯಾರೋ ಫೋನ್ ಮಾಡಿದ್ರು, 2, 3, 4.
ಇದು DCM DK Shivakumar. ಸಹಜವಾಗಿಯೇ ನಾವಿಲ್ಲಿ ಒಂದು ವಿಚಾರ ಗಮನಿಸ್ಬೋದು. ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಎಕ್ಸಾಕ್ಟ್ ಇಂಥ ಒಂದು ನಂಬರನ್ನ ಹೇಳಿದ್ರು, ಬಹಳ ಕಾನ್ಫಿಡೆಂಟ್ ಆಗಿತ್ತು ಅವರ ಟೋನ್. ಆದರೆ ಈಗ ಡಬಲ್ ಡಿಜಿಟ್ ಅನ್ನೋ ರೀತಿಯಾಗಿ DK ಹೇಳಿದ್ದಾರೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.